ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಪ್ರೆಸ್ ಮಾಡಿ.
ಸರ್ ಅಧ್ಯಕ್ಷ ನಮಸ್ಕಾರ.
ನಮಸ್ಕಾರ ಸರ್. ನಮಸ್ಕಾರ.
ಚುನಾವಣೆಗಳೆಲ್ಲ ಮುಗ್ದಿದೆ.
ಹೌದು
2 ವರ್ಷ ಆಯಿತು ತಾವು ಅಧ್ಯಕ್ಷರಾಗಿ.
ಹೌದು
ಹೇಗೆ ನಡೀತಾ ಇದೆ ಸರ್ ಚಾಮುಲ್ಲು ಮತ್ತು ರೈತರಿಗೆ ನಮ್ಮ ಹಾಲು ಕೊಡುತ್ತಂತ ಹಾಲು ಉತ್ಪಾದಕರಿಗೆ ಒಕ್ಕೂಟದವರಿಗೆ ಏನೇನು ಸಹಾಯಗಳು ಸಿಗ್ತಾ ಇದೆ ಮತ್ತು ಪ್ರೊಡಕ್ಷನ್ ಹೆಂಗಿದೆ ಹಾಲ್ದು ಮತ್ತು ರೈತರಿಗೆ ಯಾವ ಥರ ನಿಮ್ಮ ಸರ್ಕಾರದಿಂದ ಮತ್ತು ನಿಮ್ಮ ಒಕ್ಕೂಟದಿಂದ ಯಾವ ರೀತಿ ಸಹಾಯಗಳಾಗ್ತಾ ಇದೆ ಸರ್?
ಸರ್, ಹಾಲು ಪ್ರೊಡಕ್ಷನ್ ತುಂಬ ಚೆನ್ನಾಗಿದೆ. ಈಗ ಬೇಸಿಗೆ ಕಾಲದಲ್ಲಿ ಒಂದು ಸ್ವಲ್ಪ ಕಮ್ಮಿ ಇತ್ತು, ಆದರೆ ಈಗ ಹೋದ ವರ್ಷಕ್ಕೆ ಹೋಲಿಕೆ ಮಾಡಿದ್ರೆ ಈ ವರ್ಷದಲ್ಲಿ ಇಡೀ ರಾಜ್ಯಾದ್ಯಂತ ಹಾಲು ಉತ್ಪಾದನೆ ಅತಿ ಹೆಚ್ಚು ಆಗಿ ಉತ್ಪಾದನೆ ಆಗ್ತಾ ಇದೆ. ನಾವು ರೈತರಿಗೆ ಸಕಾಲದಲ್ಲಿ ಅವ್ರಿಗೆ ಪೇಮೆಂಟನ್ನು ತಲುಪಿಸ್ತಾ ಇದ್ದೀವಿ. ಒಕ್ಕೂಟ ಸುರಕ್ಷಿತವಾಗಿ ನಡ್ಕೊಂಡು ಹೋಗುತ್ತೆ. ರೈತರಿಗೆ 5 ರೂಪಾಯಿ ದುಡ್ಡು ಬರಬೇಕಾಗಿರೋಂಥದ್ದು ಸರ್ಕಾರದ ಅನುದಾನ ಸ್ವಲ್ಪ ವಿಳಂಬ ಆಗಿದೆ. ಆದಷ್ಟು ಸರ್ಕಾರ ಗಮನ ಹರಿಸಿ ಬೇಗ ಕೊಡಬೇಕು ಅಂತ ನಾವು ಈ ಮುಖಾಂತರವಾಗಿ ನಾವು ಅವ್ರನ್ನ ವಿನಂತಿ ಮಾಡ್ಕೊತಾ ಒತ್ತಾಯಿಸ್ತಾ ಇದ್ದೀವಿ. ಹಾಗಾಗಿ ಮುಂದಿನ ದಿನಗಳಲ್ಲೂ ಕೂಡ ನಮ್ಮ ಒಕ್ಕೂಟದಲ್ಲಿ ಲಾಭ ಬಂದಂಥ ಕ್ಷಣದಲ್ಲಿ ಈಗ ನಾವು ದರವನ್ನು ಜಾಸ್ತಿ ಮಾಡ್ತೀವಿ. ಮತ್ತು ನಮ್ಮ ಒಕ್ಕೂಟಕ್ಕೆ ಬಾಕಿ ಇರೋಂಥ ಒಂದು ಪ್ರೋತ್ಸಾಹ ಧನವನ್ನು ಸರ್ಕಾರ ತುಂಬ ಒಕ್ಕೂಟ ಸ್ಥಾಪನೆ ಆಗ್ತವನಿಂದ ಕೂಡ ವಿಳಂಬ ಮಾಡ್ಕೊಂಡು ಬಂದಿದೆ. ಅದಕ್ಕೆ ಬ್ಯಾಂಕ್ಗೆ ಬಡ್ಡಿ ಮತ್ತು ಅಸಲು ಕಂತು ಪ್ರಕಾರವಾಗಿ ಕಟ್ಟೋದ್ರಿಂದ ನಮ್ಮ ರೈತರಿಗೆ ನಾವು ಬೇರೆ ಅಕ್ಕಪಕ್ಕ ಒಕ್ಕೂಟಗಳಿಗಿಂತ ಕಮ್ಮಿ ಕೊಡುವಂಥ ಪರಿಸ್ಥಿತಿ ನಮಗಿದೆ. ನಮ್ಮಲ್ಲಿ ದಿವಂಗತ ಮಹಾದೇವ್ ಪ್ರಸಾದ್ ಅವರು ಅವರ ಒಂದು ಮರಣದಿಂದ ನಾವು ನಮ್ಮ ಒಂದು ಒಕ್ಕೂಟ ತಬಲಿ ಆಯಿತು. ಇಲ್ಲ ಅಂದಿದ್ರೆ ಅವರು ಆ ಒಕ್ಕೂಟವನ್ನು ಸ್ಥಾಪನೆ ಮಾಡಿದಂಥ ಅವರು ಆ ಸಂದರ್ಭದಲ್ಲಿ ಅವರು ಇಲ್ಲದ ಕ್ಷಣವಾಗಿ ನಮಗೆ ಸರ್ಕಾರದಿಂದ ಬರಬೇಕಾಗಿರೋಂಥ ಒಂದು ಸಹಾಯಧನವನ್ನು ಇನ್ನೂ ಕೂಡ ವಿಳಂಬನೆ ಮಾಡ್ಕೊ ಬರ್ತಾ ಇದ್ದಾರೆ. ನಾವು BJP ಸರ್ಕಾರದಲ್ಲಿ ಮತ್ತು ಕಾಂಗ್ರೆಸ್ ಸರ್ಕಾರದಲ್ಲೂ ಕೂಡ ಸಾಕಷ್ಟು ಒತ್ತಾಯಗಳನ್ನ ಮಾಡಿದ್ದೀವಿ. ಸಾಕಷ್ಟು ಅವ್ರಿಗೆ ನಾವು ಅರ್ಜಿಯನ್ನು ಕೊಟ್ಟು ಸಾಕಷ್ಟು ವಿನಯದಿಂದ ಕೇಳ್ಕೊಂಡ ಇದ್ದೀವಿ. ಆದರೂ ಕೂಡ ಅದ್ರ ಬಗ್ಗೆ ಯಾರೂ ಗಮನ ಹರಿಸ್ತಾ ಇಲ್ಲ. ಹಾಗಾಗಿ ನಮ್ಮ ರೈತರಿಗೆ ನಮ್ಮ ಒಂದು ಒಕ್ಕೂಟದ ವ್ಯಾಪ್ತಿನಲ್ಲಿ ಏನು ಪ್ರಾಮಾಣಿಕವಾದಂಥ ಒಂದು ಸೇವೆಯನ್ನು ಮಾಡಿ ಅವ್ರಿಗೆ ನಿಷ್ಪಕ್ಷತವಾದಂಥ ಒಂದು ಸೌಲಭ್ಯಗಳನ್ನು ತಲುಪಿಸ್ಬೋದು, ಅದನ್ನೆಲ್ಲನೂ ಕೂಡ ನಾವು ಒಂದು ನಮ್ಮ ಶಕ್ತಿಯನ್ನು ಮೀರಿ ನಾವು ಮಾಡ್ತಾ ಇದ್ದೀವಿ.
ಓಕೆ ಸರ್, ಎಲ್ಲಕ್ಕಿಂತ ಒಂದು ಸಣ್ಣ ಪ್ರಶ್ನೆ ಏನು ಅಂದರೆ, ಮಲೆ ಮಹದೇಶ್ವರ ಬೆಟ್ಟಕ್ಕೆ ಪ್ರತಿ ತಿಂಗಳು ಸುಮಾರು ಒಂದು ನಿಮ್ಮ ಹಾಲು ಒಕ್ಕೂಟದಿಂದ ಮೈಸೂರು ಡೈರಿಯಿಂದ 5 ಲಕ್ಷ ರೂಪಾಯಿವರೆಗೂ ಸುಮಾರು ತುಪ್ಪ ಸಪ್ಲೈ ಆಗ್ತಾ ಇದೆ ಅಂತ ಒಂದು ಮಾಹಿತಿ ಇದೆ ಸರ್. ಅದನ್ನ ಯಾಕೆ ನಮ್ಮ ಚಾಮರಾಜನಗರ ಚಾಮುಲಿಂದ ಕೊಡ್ತಿಲ್ಲ ಅನ್ನೋದು ಕೆಲವರ ಪ್ರಶ್ನೆ.
ಇಲ್ಲ, ಅದು ಪ್ರಥಮದಲ್ಲಿ ನಾನು ಕೂಡ ಯಾರೋ ವಿಚಾರ ಹೇಳಿದಾಗ ಅದನ್ನೇ ಭಾವನೆ ಮಾಡ್ಕೊಂಡಿದ್ದೆ.
ಅದ್ರ ಬಗ್ಗೆ ತಾವೇನು ಹೇಳ್ತೀರಾ ಸರ್?
ಅದು ಮೈಸೂರು ಡೈರಿಯಿಂದಲ್ಲ ಕೊಡೋದು, ನಮ್ಮ ಮಹಾಮಂಡಳದ ಒಂದು ಕೇಂದ್ರ ಇದೆ ಅಲ್ಲಿ. ಅದರಿಂದ ನಾವು ಅಲ್ಲಿ ಬಲ್ಕಾಗಿ ಪ್ಯಾಕೆಟು ನಾವು ಯಾವುದೇ ಒಕ್ಕೂಟಗಳಲ್ಲೂ ಕೂಡ ಮಾಡೋದಿಲ್ಲ. ನಾವು ಜಾರ್ಗಳಲ್ಲಿ 1 ಲೀಟ್ರು, ಅರ್ಧ ಲೀಟ್ರು ಈ ರೀತಿ ನಾವು ಪ್ಯಾಕೆಟನ್ನ ಮಾಡಿ ಆ ಪ್ಯಾಕೆಟ್ ಏನು ದರ ಇದೆ ಅದಕ್ಕೆ ನಾವು ಮಾರಾಟ ಮಾಡ್ತೀವಿ. ಇನ್ನು ಬಲ್ಕ್ ತುಪ್ಪವನ್ನು ನಾವು ಮಹಾಮಂಡಲ ಕೊಡ್ತೀವಿ. ನಮ್ಮ ರೀತಿ ಎಲ್ಲ ಒಂದು ಒಕ್ಕೂಟಗಳಿಂದ ಶೇಖರಣೆ ಮಾಡಿ ಆ ಬಲ್ಕ್ ಆಗಿ ಪ್ಯಾಕೆಟ್ ಮಾಡಿ ಆ ಬಲ್ಕ್ಗೆ ಒಂದು ಸ್ವಲ್ಪ ಕಡಿಮೆ ದರದಲ್ಲಿ ಅದನ್ನು ಮಹಾಮದ ಮಾದೇಶ್ವರ ಬೆಟ್ಟಕ್ಕೆ ಅವರು ಕೊಡ್ತಾ ಇದ್ದಾರೆ. ಅದು ಮಹಾಮಂಡಳದ ಒಂದು ವ್ಯಾಪಾರನೂ ಕೂಡ ನಮ್ಮ ವ್ಯಾಪಾರನೇ ಆಗಿರ್ತದೆ. ಹಾಗಾಗಿ ನಮಗೇನು ಅದು ಹೊರೆ ತಪ್ಪು ಅಂತೇನು ಅನ್ಸಲ್ಲ. ಹಾಗಾಗಿ ನಾವು ಅದನ್ನು ಕೈ ಬಿಟ್ಟಿದ್ದೀವಿ.
Thank you sir, ನನ್ನ ಜೊತೆ ಇಷ್ಟೊತ್ತು ಮಾತಾಡೋದಕ್ಕೆ ಧನ್ಯವಾದಗಳು ಸರ್.
Thank you, thank you.
ನಮಸ್ಕಾರ.
ಮತ್ತೊಂದು ಸುದ್ದಿಯೊಂದಿಗೆ ನಿಮ್ಮನ್ನು ಮತ್ತೆ ಮತ್ತೆ ಭೇಟಿ ಆಗ್ತಿರ್ತೀನಿ. ಅಲ್ಲಿವರೆಗೂ ಮೂಡಲ ಧ್ವನಿ ಯೂಟ್ಯೂಬ್ ಚಾನಲ್ನ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ತಾ ಇರಿ. ನಮಸ್ಕಾರ. ನಂದಿನಿ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡಿ. ನಂದಿನಿ ನಮ್ಮ ರೈತರ ಜೀವನಾಡಿ.